ನಮಸ್ಕಾರ ವೀಕ್ಷಕರೇ. ನಮ್ಮ ದೇಶಕ್ಕೆ ಹೊರಗಡೆಯವರಿಂದ ತೊಂದರೆ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ದೇಶದಲ್ಲೇ ಒಳಗಡೆ ಇರುವಂತ ಎಷ್ಟೋ ಜನರಿಂದ ನಮ್ಮ ದೇಶಕ್ಕೆ ತೊಂದರೆ ಇದೆ. ಯಾರೋ ಬಂದು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ತಾರೆ ಅನ್ನೋದಕ್ಕಿಂತ ನಮ್ಮ ದೇಶದಲ್ಲಿ ನಾವು ಬೆಳೆಸ್ತಾ ಇರುವಂತ ಎಷ್ಟೋ ಜನರಿಂದ ದೇಶದ ಒಳಗಡೆ ಇರೋರ್ಗೆ ತೊಂದರೆ ಇದೆ. ಆಂತರಿಕ ತೊಂದರೆಗಳು ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಇದು ಕೂಡ ಒಂದು. ಈ ವಿಡಿಯೋಗಳನ್ನ ನೀವು ನೋಡಿರ್ತೀವಿ, ಈ ತರದ ಎಷ್ಟೆಷ್ಟೋ ವಿಡಿಯೋಗಳು ಆಲ್ರೆಡಿ ನೋಡ್ತಾನೆ ಇದ್ದೀವಿ, ದಿನನಿತ್ಯ ಇದು ಕಾಣಿಸ್ಕೊಳ್ತಾನೆ ಇದೆ. ಕಾರಣ ನೀವು ಒಂದ್ಸಲ ಈ ವಿಡಿಯೋ ನೋಡಿ ನಿಮ್ಗೂ ಅರ್ಥ ಆಗುತ್ತೆ.
तो मैं कहता हूँ मेरा भाई, तू अगर जहाँ मस्जिद को तोड़ के मंदिर बना रहा है, हम तेरी जगह मंदिर को तोड़ के मस्जिद बनाएंगे। क्या चाहे कोई ऐसी मंदिर हम तोड़ते, चाहे कोई ऐसी मंदिर, वहाँ मस्जिद बनेगी तो बनेगी,
वहां मस्जिद बनेगी या जहां मंदिर बन रहा है वहीं उसे तोड़ के बनाया जाएगा?
उसी को तोड़ के बनाया जाएगा।
तोड़ के मंदिर। अच्छा, आपको मंदिर से समस्या है?
हाँ है।
मोहम्मद समीर 12 साल के हैं, पढ़ाई कितना किया आपने?
आज तक नहीं।
बिल्कुल पढ़ाई नहीं किया। इसके लिए किसने प्रेरित किया मुझे नहीं पता, लेकिन आखिर ये मानसिकता कहां से आती है? इनको ये बातें कौन सिखाता है? बहुसंख्यक समाज वाले हिंदुस्तान के 100 करोड़ हिंदुस्तान वाले हिंदुओं के इस देश में एक मोहम्मद समीर 12 साल का ये कहता है कि जो कोर्ट के आदेश पर अयोध्या में राम मंदिर।
ಕೇಳಿದ್ರಲ್ಲ, ಈ ಹುಡುಗ ಹೇಳ್ತಾ ಇರೋದು ಇವರು ಅಂತ ಅಲ್ಲ, ಎಷ್ಟೆಷ್ಟೋ ಸಣ್ಣ ಸಣ್ಣ ಮಕ್ಕಳ ತಲೆನಲ್ಲಿ ಈ ತರ ವಿಷಯಗಳನ್ನ ತುಂಬ್ತಾ ಇದ್ದಾರೆ. ಹಿಂದೂ ಧರ್ಮ ಕೆಟ್ಟದು, ಹಿಂದೂ ದೇವತೆಗಳು ಕೆಟ್ಟವರು, ಅವರನ್ನ ಬದುಕೋದಕ್ಕೆ ಬಿಡಬಾರ್ದು, ಅವ್ರನ್ನ ನಾಶ ಮಾಡಬೇಕು ಅನ್ನೋದು ಮಕ್ಕಳ ತಲೆಯಲ್ಲಿ ತುಂಬ್ತಾ ಇರೋದ್ರಿಂದ ಈಗ ಇಂಥ ಪರಿಸ್ಥಿತಿ ನೋಡ್ತಾ ಇದೀವಿ. ಮೊನ್ನೆ ಕಾಶ್ಮೀರದಲ್ಲಿ ಆಗಿದ್ದು ತಪ್ಪು, ಹೌದು, ಎಲ್ಲರೂ ಒಪ್ಕೊಳ್ತೀವಿ. ಆದ್ರೂ ಕೂಡ ಕೆಲವೊಬ್ರು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋರು ಇರ್ತಾರೆ. ಇನ್ನು ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತವ್ರು ಯಾರು ಅನ್ನೋದಾದ್ರೆ ಈ ವಿಡಿಯೋ ನೋಡಿ ಅರ್ಥ ಆಗುತ್ತೆ.
अल्लाह ताला खुश होता है उसे क्या कहते हैं? इबादत कहते हैं। तो इबादत कहते हैं, दिवाली मनाने से अल्लाह खुश होगा? अच्छा, होली खेलने से अल्लाह खुश होगा? किसी गैर कौम की त्योहार मनाने से अल्लाह ताला नाराज होगा कि खुश होगा? नाराज होगा। और खुश कौन होगा? शैतान खुश होगा। और शैतान तो चाहता है ना कि अल्लाह की इबादत और इताअत से मोड़ करके, हटा करके तुमको किसी गैर की तरफ लगा दे, है कि नहीं है? हर वो काम जिससे अल्लाह ताला खुश।
ಮಕ್ಕಳು ಮನ್ಸಲ್ಲಿ ಏನ್ ಹೇಳ್ಕೊಡ್ತಾ ಇದಾರೆ? ಬೇರೆ ಧರ್ಮದಲ್ಲಿರೋರೆಲ್ಲ ಕೆಟ್ಟವರು, ಬೇರೆ ಧರ್ಮನ ಪೂಜೆ ಮಾಡೋದು, ಬೇರೆ ಧರ್ಮದ ಆಚರಣೆ ಮಾಡೋದೆಲ್ಲ ಕೆಟ್ಟದು, ಅದರಿಂದ ನಮ್ಗೆ ಕೆಟ್ಟದಾಗುತ್ತೆ ಅಂತ ಸಣ್ಣ ಮಕ್ಕಳಲ್ಲಿ ನಾವು ಏನ್ ತುಂಬ್ತೀವೋ ಅಂತ ವಿಷಯಗಳೇ ಇವತ್ತು ಸ್ಪ್ರೆಡ್ ಆಗ್ತಾ ಹೋಗೋದು. ಈಗ ಈ ತರದನ್ನ ನೋಡ್ತಾ ಇದೀವಿ ಎಷ್ಟೆಷ್ಟೋ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಇನ್ಕ್ಲೂಡಿಂಗ್ TV news ಚಾನೆಲ್ಗಳಲ್ಲಿ ಈ ಸಂದೇಶಗಳು ಹರಿದಾಡ್ತಾ ಇದೆ. ನಮ್ಮಲ್ಲಿ ಇಂಥದ್ದನ್ನ ಹರಡಿಸ್ತಾ ಇದ್ರು ನಾವ್ ಯಾಕೆ ಸುಮ್ಮನೆ ಇದೀವಿ? ಇದಕ್ಕೆ ಎಷ್ಟೆಷ್ಟು ಸರ್ಕಾರಗಳು ಸಪೋರ್ಟ್ ಮಾಡ್ತಾ ಇದೆ. ಯಾಕೆ? ಅವ್ರ ಅಧಿಕಾರದಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಸರ್ಕಾರಗಳು ಸಪೋರ್ಟ್ ಮಾಡ್ತಾ ಇದೆ. ಅಂತ ಸರ್ಕಾರಕ್ಕೆ ನಾವು ಓಟ್ ಹಾಕ್ತಾ ಇದ್ದೀವಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯಾನಿಟಿ, ಬೌದ್ಧರು, ಜೈನರು, ಅವರು ಇವರು ಅನ್ಕೊಂಡು ಇಂಡಿಯಾದಲ್ಲಿ ಇಲ್ಲಿ ತನಕ ಎಷ್ಟೋ ಧರ್ಮಗಳು ಒಟ್ಟಿಗೆ ಬದುಕ್ತಾ ಇದ್ದಾವೆ, ತೊಂದರೆಗಳಿಲ್ಲ. ಆದ್ರೆ ಕೆಲವೊಬ್ರು ಧರ್ಮಗಳಲ್ಲಿ ಸಂಘರ್ಷ ಉಂಟು ಮಾಡೋದಕ್ಕೆ ಈ ತರದ ಕೆಲಸಗಳು ಮಾಡ್ತಾ ಇರ್ತಾರೆ. ನಾನು ಹೇಳಿದ್ನಲ್ಲ, ಆ ಧರ್ಮದಲ್ಲಿ ಈ ಧರ್ಮದಲ್ಲಿ ಅನ್ನೋದಕ್ಕಿಂತ ಹಿಂದೂ ಧರ್ಮದಲ್ಲೂ ಈ ತರ ತಲೆಗೆ ಬಂದಂಗೆ ಮಾತಾಡೋರು ತುಂಬಾ ಜನ ಇರ್ತಾರೆ. ಹಿಂದೂ ಧರ್ಮನೇ ಸುಳ್ಳು, ಹಿಂದುತ್ವ ಅನ್ನೋದೇ ಸುಳ್ಳು, ಪುರಾಣಗಳು ಸುಳ್ಳು ಅಂತ ಹೇಳ್ತಾರೆ. ಆದ್ರೆ ಅವರೇ ಹೋಗಿ ಬೇರೆ ಧರ್ಮದಲ್ಲಿ ಫಾಲೋ ಮಾಡ್ತಾ ಇರೋದು ಸರಿ ಅಂತ ಹೇಳಿ ನಮ್ಮನ್ನ ಹಾಳು ಮಾಡೋರು ಇದ್ದಾರೆ. ಅಂತವ್ರಿಗೆ ಓಟ್ ಹಾಕ್ತಾ ಇದೀವಿ. ಅದು ಅಂತ ಅಲ್ಲ, ಎಷ್ಟೆಷ್ಟೋ ಕಡೆ ಇಂಥ ಜನಕ್ಕೆ ಸಪೋರ್ಟ್ ಮಾಡ್ತಾ ಇರೋ ವ್ಯಕ್ತಿಗಳು ತುಂಬಾ ಇದ್ದಾರೆ. ಮಕ್ಳ ಮನ್ಸಲ್ಲಿ ವಿಷ ಬೀಜನ ಬಿತ್ತುತ್ತಾ ಇದ್ದಾರೆ. ಎಲ್ಲಾ ಧರ್ಮದಲ್ಲೂ ಈ ವಿಷ ಬೀಜ ಬಿತ್ತುತ್ತಾ ಇರೋದ್ರಿಂದನೇ ಇವತ್ತು ಧರ್ಮದ ಹೋರಾಟ ಆಗ್ತಾ ಇದೆ, ಧರ್ಮ ಯುದ್ಧಗಳು ನಡೀತಾ ಇದೆ. ಈ ವಿಡಿಯೋಗಳನ್ನ ನೀವು ನೋಡೇ ಇರ್ತೀರಾ.
ಕನಕದಾಸ ಆಗ್ಲಿ ಕಾಳಿದಾಸ ಆಗ್ಲಿ, ಅವೇನ ಇವೆಲ್ಲ ಕತೆಗಳು ಕಟ್ಟಿರೋವೆಲ್ಲ ನಂಬ್ಕೊಳಕ್ ಹೋಗ್ಬಿಡಿ. ಅಕ್ಷರದ ನಾಲ್ಗೆ ಬಂದ್ ಬರೆದ್ಬಿಟ್ಟ, ಅದಕ್ಕೆ ಕಾಳಿದಾಸ ವಿದ್ಯಾವಂತ ಆಗ್ಬಿಟ್ಟ, ಅವೆಲ್ಲ ಇವೆಲ್ಲ ಸುಳ್ಳುಗಳು. ನಾಲ್ಗೆ ಮೇಲೆ ಬರೆದ್ಬಿಟ್ಟ ತಕ್ಷಣ ಆಗ್ಬಿಡ್ತಾರೆ. ಆಗ ನನ್ನ ನಾಲ್ಗೆ ನೀವು ಒಬ್ಬ ಅವಿದ್ಯಾವಂತರಿಗೆ ನಾಲ್ಗೆ ಮೇಲೆ ಬರೆಯಪ್ಪ ಹೆಂಗ್ ಬಂತ ನೋಡೋಣ. ಕಾಳಿದಾಸನ್ ಬಿಟ್ರೆ ಆ ತರದ ಕತೆ ಇಲ್ಲ ಇದೆಯಾ? ಅದನ್ನೇ ನಂಬ್ಕೋತೀವಿ ನಾವು. ರಾಮಾಯಣ ಬರೆದು ಅವನೊಬ್ಬ ಎಂತದು ದಾರಿ ಹೋಗ್ನಾಗ ದಾರಿ ಹೋಗ್ ತಲೆ ಹೊಡೆಯವನಾಗಿದ್ದ, ದರೋಡೆಕೋರ ಅಂತ ಹೇಳ್ಬಿಡು. ದರೋಡೆಕೋರ ಬರೆಯಕ್ಕಾಗತ್ತ? ಅವನು ಏನ್ ದೇವ್ರನ್ನ ಈ ದೇವ್ರು ಇದು ಮಾಡ್ದ, ಅಲ್ಲಿಗೆ ವೃತ್ತ ಬೆಳಕತ್ತು. ವೃತ್ತ ಅನ್ನೋದು ಕೂಡ ವಾಲ್ಮೀಕ, ಅದು ವಾಲ್ಮೀಕಿ ಅಂತ ಹೆಸರಾಯ್ತು ಅಂತ. ಬಟ್ ಏನು ಕತೆಗಳು ಕಟ್ಟಿಬಿಡೋದು.
ಕೇಳಿದ್ರಲ್ಲ, ಇವ್ರು ಹೇಳಿದ್ದು ಅಂದ್ರೆ ಹಿಂದೂ ಪುರಾಣದಲ್ಲಿರೋದೆಲ್ಲ ಕತೆಗಳು ಸುಳ್ಳು, ಯಾವುದು ಕೂಡ ಸತ್ಯ ಅಲ್ಲ. ಯಾಕೆ ಈ ರೀತಿ ಹೇಳ್ತಾರೆ ಅಂತ ಪ್ರಶ್ನೆಗಳು ಹುಟ್ಟುತ್ತಲ್ಲ.
ಯಾಕಂದ್ರೆ ನಾನು ಹಿಂದುತ್ವದ ವಿರುದ್ಧ ಇದ್ದೀನಿ, ಅದಕ್ಕೆ ಹಂಗ್ ಮಾತಾಡ್ತಾರೆ. ಹಿಂದುತ್ವಕ್ಕೆ ವಿರುದ್ಧ, ಸೆಕ್ಯುಲರಿಸಂ ಪರ. I am committed to secularism.
ಹಿಂದುತ್ವದ ವಿರೋಧ, ಹಿಂದೂಗಳ ವೋಟ್ ಬೇಕು, ಹಿಂದುತ್ವದ ವಿರೋಧಿಯಾಗಿರ್ಬೇಕು ಅನ್ನೋದು ಯಾವ ಸರಿ? ಒಂದು ಸಲ ಯೋಚನೆ ಮಾಡಿ. ಇವರು ಅಂತ ಅಲ್ಲ, ಎಷ್ಟೆಷ್ಟೋ ಅಧಿಕಾರ ಬೇಕು ಅನ್ನುವಾಗ ಎಲ್ಲರೂ ಬೇಕು ಅಂತಾರೆ. ಅಧಿಕಾರ ಸ್ವೀಕರಿಸಿದ ಮೇಲೆ ಯಾವುದೋ ಒಂದು ಪಾರ್ಟಿಗೆ ಇಲ್ಲ ಧರ್ಮಕ್ಕೆ ಸಪೋರ್ಟ್ ಮಾಡ್ಕೊಂಡು ಇವರೇ ಹೆಚ್ಚು, ಇವ್ರಿಗೋಸ್ಕರ ನಾವು ಪ್ರಾಣ ಕೊಡ್ತೀವಿ, ನಮಗ್ ಜನ್ಮ ಅಂತ ಇದ್ರೆ ಇನ್ನೊಂದು ಜನ್ಮ ಧರ್ಮದಲ್ಲೇ ಹುಟ್ಟಬೇಕು ಅಂತ ಜಾತ್ಯತೀತ ರಾಷ್ಟ್ರ ಮಾಡ್ತೀವಿ, ಜಾತಿಗಳಿಗೆ ಬೆಲೆ ಕೊಡೋದಿಲ್ಲ, ಎಲ್ಲರನ್ನೂ ಒಂದೇ ರೀತಿ ಕಾಣ್ತೀವಿ, ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಹೇಳೋ ಇವರೇ ಜಾತ್ಯತೀತತೆ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಜಾತಿ ದೊಡ್ಡದು, ಈ ಜಾತಿ ಚಿಕ್ಕದು ಅಂತ ಬೇಜಾನ್ ಕಡೆ ನಡೀತಾ ಇದೆ. ನಮ್ಮ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಈ ತರ ನಡೀತಾನೆ ಇದೆ. ಈವನ್ ಅವ್ರು ಎಲೆಕ್ಷನ್ ಅಲ್ಲಿ ಗೆಲ್ಬೇಕು ಅಂತ, ಇಲ್ಲ ಅವ್ರ ಹೆಸರುಗಳು ಉಳ್ಕೋಬೇಕು ಅಂತ, ಅವ್ರ ಅಧಿಕಾರ ಇರಬೇಕು ಅಂತ, ಬೇಡ ಬಿಡಿ ಇವರಾದ್ರೂ ಪರವಾಗಿಲ್ಲ, ಇವ್ರ ಅಧಿಕಾರಕ್ಕೋಸ್ಕರ ಮಾಡ್ತಾನೆ ಅನ್ಕೋಬಹುದು. ಎಷ್ಟೆಷ್ಟು ಸ್ವಾಮೀಜಿಗಳು ನಾವೆಲ್ಲಾನು ಬಿಟ್ಟಿದೀವಿ, ಎಲ್ಲಾನು ತ್ಯಾಗ ಮಾಡಿ ಬದುಕ್ತಾ ಇದೀವಿ, ನಾವು ಸಮಾಜಕ್ಕೋಸ್ಕರ ಇದೀವಿ ಅನ್ನೋರು ಏನ್ ಮಾಡ್ತಾ ಇದಾರೆ?
ಧರ್ಮ, ಜಾತಿ ಇದೇ ಸರಿ, ಇದನ್ನ ಫಾಲೋ ಮಾಡು, ಇದು ಫಾಲೋ ಮಾಡ್ಲಿಲ್ಲ ಅಂದ್ರೆ ನಿನಗೆ ಕೆಟ್ಟದಾಗುತ್ತೆ, ಪಾಪ ಬರುತ್ತೆ ಅಂತ ಜನರ ಮನ್ಸಲ್ಲಿ, ಮಕ್ಕಳ ಮನ್ಸಲ್ಲಿ ವಿಷ ಅನ್ನೋದನ್ನ ತುಂಬ್ತಾ ಇದ್ದಾರೆ. ಒಟ್ನಲ್ಲಿ ಇವೆಲ್ಲದ್ರಿಂದ ಏನಾಗ್ತಾ ಇದೆ ಈಗ ನೋಡ್ತಾ ಇದೀವಲ್ಲ ಈ ಹಿಂಸಾಚಾರ, ಎಲ್ಲಿ ನೋಡಿದ್ರು ಧರ್ಮ ಯುದ್ಧ ಇದು ಅಂತ ಅಲ್ಲ. ಈ ವಿಡಿಯೋನು ಒಂದ್ಸಲ ನೀವು ನೋಡಿ.
हमने तो काम स्टार्ट कर दिया अपना गांव में।
देखो भाई, हम काटने लग रहे, दो पकड़े गए, दोनों बार काटने लग रहे अभी ना भाई।
ये आज ही दो कटवे, ये दोनों कटवे और आए फेरी लान अरे ना बहन चोदो ना मैं घर बाहर निकाले मैं बहन के अंदर में गाड़ी देखी बहन बहन के
भाई
बहन के लोड़े घर लगा दे बाहर निकल बहन चोदो हमारा गांव में आज ये बहन चोदरा
आज के बाद कभी भी गाँव
बाहर निकल बहन के लोड़े समझ गया नहीं तेरी का नहीं आने भाई साहब।
कभी
हाँ बहन के गाड़ी में हाँ के बाद
काम करना बनी आज आपके बाद
ಇಲ್ಲೇನಾಗುತ್ತೆ, ಅವ್ರು ಮಾಡಿದ ತಪ್ಪು ನಾವೀಗ ಸರಿ ಮಾಡ್ಕೊಳ್ಳೋಣ, ಅವರು ನಮ್ಮ ಧರ್ಮದವ್ರನ್ನ ಪ್ರಶ್ನೆ ಮಾಡಿದ್ರೆ ನಾವು ಆ ಧರ್ಮನ ಪ್ರಶ್ನೆ ಮಾಡೋಣ, ನಾವು ಆ ಧರ್ಮದವ್ರ ಜೊತೆ ಬಿಸ್ನೆಸ್ ಮಾಡೋದು ಬೇಡ ಅಂತ ಕೆಲವೊಬ್ರು ಈ ತರ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ. ಅದಕ್ಕೆ ಲಕ್ಷಾಂತರ ಜನ ಕಮೆಂಟು ಹಾಕ್ಬಿಡ್ತಾರೆ. ಅವ್ರು ಒಡೆದು ಹೇಳುವಂತ ಕೆಲಸ ಯಾಕೆ ಬೇಕು ಅಂತ ನಮ್ಮ ಪ್ರಶ್ನೆ. ಯಾಕೆ ಅಂದ್ರೆ ಇಷ್ಟು ವರ್ಷ ಇಲ್ದೇ ಇರೋದು ಹಿಂದೂ ಮುಸ್ಲಿಂ ಬೇರೆ ಜಾತಿಯವರು ಬೇರೆ ಧರ್ಮದವರು, ಕ್ರಿಶ್ಚಿಯಾನಿಟಿ ಇರ್ಲಿ ಇನ್ನೊಬ್ರು ಇರ್ಲಿ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಬದುಕಿದ್ರೆ ಮಾತ್ರ ಒಂದು ಸೊಸೈಟಿ ಅನ್ನೋದು ಉಳ್ಕೊಳ್ಳುತ್ತೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ನಮ್ಗೆ ಈಗ ಎಲ್ಲಾ ಕೆಲಸ ಗೊತ್ತಿರ್ಬೇಕು ಅಂತ ಇಲ್ಲ, ಕೆಲವಷ್ಟು ಜನ ಕೆಲವಷ್ಟು ಕೆಲಸಗಳನ್ನ ಕಲ್ತಿರ್ತಾರೆ. ಎಕ್ಸಾಂಪಲ್ ಪಂಚರ್ ಹಾಕೋದಾಗ್ಲಿ, ಇನ್ನೊಂದು ಕೆಲಸಗಳಾಗ್ಲಿ, ಮೆಕ್ಯಾನಿಕ್ ಕೆಲಸ, ಬೇರೆ ಬೇರೆ ಕೆಲಸಗಳು ಅವ್ರು ಮಾತ್ರ ಕಲ್ತಿರ್ತಾರೆ. ಇನ್ನು ನಮಗ್ ಗೊತ್ತಿರೋದು ಅವ್ರಿಗೆ ಗೊತ್ತಿರೋದಿಲ್ಲ, ಅವ್ರಿಗೆ ಗೊತ್ತಿರೋದು ಇವ್ರಿಗೆ ಗೊತ್ತಿರ್ಬೇಕು ಅಂತ ಇಲ್ಲ. ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇದ್ರೆ ಮಾತ್ರ ಸೊಸೈಟಿ ಅನ್ನೋದು ಉಳ್ಕೊಳ್ಳುತ್ತೆ. ರೈತನ ಕೆಲಸ ಎಲ್ಲರೂ ಮಾಡೋದಕ್ಕಾಗೋದಿಲ್ಲ. ಯಾಕೆ ಇಲ್ಲಿ ಧರ್ಮ ನೋಡೋದಕ್ಕಾಗೋದಿಲ್ಲ? ನಾವು ಧರ್ಮ ನೋಡ್ಕೊಂಡ್ ಕುತ್ಕೊಂಡ್ರೆ ಹೊಟ್ಟೆ ತುಂಬೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಜನ. ಆ ಧರ್ಮ ಗುರುಗಳು ಈ ತರ ಹೇಳ್ಬಿಟ್ರು ನಾವ್ ಇದನ್ನ ಫಾಲೋ ಮಾಡೋಣ, ಇವ್ರು ಹಿಂಗೆ ಹೇಳ್ತಾ ಇದಾರೆ ನಾವ್ ಹಿಂಗೆ ಬದುಕೋಣ ಅಂತ ಬದುಕ್ತಾ ಇದೀವಿ, ಇದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರೇನೋ ತಪ್ಪು ಮಾಡಿದ್ರು ಒಂದ್ ನಾಲ್ಕು ಜನ ಅಂದ್ರೆ ನಾವು ತಪ್ಪು ಮಾಡ್ತೀವಿ ಅಂತ ಹೋಗ್ತಾ ಇರೋ ಇಂಥವ್ರಿಂದ ಧರ್ಮ ಯುದ್ಧ ಅನ್ನೋ ಶುರು ಆಗ್ತಾ ಇದೆ. ನೋಡ್ತಾ ಇದೀರಲ್ಲ, ನಾವ್ ಅವ್ರ ಹತ್ರ ಏನು ಬೈ ಮಾಡೋದಿಲ್ಲ, ನಾವ್ ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಅದನ್ನ ನೀವು ಮಾಡ್ಕೊಳ್ಳೋಂಗಿದ್ರೆ ಮನ್ಸಲ್ಲಿ ಇಟ್ಕೊಂಡ್ ಮಾಡ್ಕೊಳ್ಳಿ. ನೀವು ವಿಡಿಯೋ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ಒಂದ್ ನಾಲ್ಕು ಜನದ ಮೇಲೆ ಪರಿಣಾಮ ಬೀರುತ್ತೆ. ಯಾರೋ ಈ ತರ ಮಾಡ್ತಾರೆ ಅಂದ್ರೆ ನಾವು ಅವ್ರಿಗೆ ಆಪೋಸಿಟ್ ಆಗಿ ಇನ್ನೊಂದ್ ಮಾಡೋಣ ಅಂತ ಇನ್ನೊಂದೆರಡು ಟೀಮ್ ಇನ್ನೊಂದ್ ಕೆಲಸ ಮಾಡ್ತಾರೆ. ಒಟ್ನಲ್ಲಿ ಧರ್ಮ ಯುದ್ಧಕ್ಕೆ ಕಾರಣ ಆಗ್ತಾ ಇರೋದು ಯಾರು? ಮೀಡಿಯಾಗಳೇ ಬಿಡಿ. ಮೀಡಿಯಾಗಳು ಬಿಟ್ರೆ ಇನ್ನೇನು ಇಲ್ಲ. ಇಲ್ಲಿ ಈ ತರ ಮಾಡದೇ ಇದ್ದಿದ್ರೆ ಇನ್ನೊಂದ್ ನಾಲ್ಕು ಜನ ಒಗ್ಗಟ್ಟಾಗಿ ಬದುಕ್ತಾ ಇದ್ರೇನೋ ಆ ಒಗ್ಗಟ್ಟನ್ನ ಒಡೆಯೋ ಕೆಲಸ ಮೀಡಿಯಾಗಳು ಮಾಡ್ತಾ ಇದೆ, ಜೊತೆಗೆ ಇಲ್ಲಿ ಪೊಲಿಟಿಷಿಯನ್ಸು ಮಾಡ್ತಾ ಇದ್ದಾರೆ, ಧರ್ಮ ಗುರುಗಳು ಕೂಡ ಮಾಡ್ತಾ ಇದ್ದಾರೆ. ಇವರೆಲ್ಲರಿಂದ ದೇಶ ಹಾಳಾಗೋ ಪರಿಸ್ಥಿತಿ ಬಂದ್ರೆ ಈಗ ಕಣ್ಣು ಮುಂದೆ ನೋಡ್ತಾ ಇದ್ದೀವಿ. ಈ ಧರ್ಮ ಯುದ್ಧ ಎಲ್ಗೋಗ್ ನಿಲ್ಲುತ್ತೋ ಗೊತ್ತಿಲ್ಲ. ಪ್ರಪಂಚದಾದ್ಯಂತ ಈ ಧರ್ಮ ಯುದ್ಧ ಅನ್ನೋದು ನಡೀತಾ ಇದೆ, ಎಲ್ಲಾ ಕಡೆ ನೋಡ್ತಾನೆ ಇದ್ದೀವಿ. ನಮ್ಮ ದೇಶದಲ್ಲಿ ಮಾತ್ರ ಈ ಮಟ್ಟಕ್ಕೆ ಇದೆ ಅನ್ಕೋಬೇಡಿ.
Donald J. Trump is calling for a total and complete shutdown of Muslims entering the United States until our country's representatives can figure out what the hell is going on.
ಇದು ಇವನ್ ಅಮೇರಿಕಾದಲ್ಲೂ ನಡೀತಾ ಇದೆ. ಅಲ್ಲಿ ಎಷ್ಟು ಧರ್ಮದವ್ರನ್ನ ಬಹಿಷ್ಕಾರ ಮಾಡ್ತಾ ಇದ್ದಾರೆ. ನಮ್ಮ ದೇಶದವ್ರನ್ನು ಕೂಡ, ಭಾರತೀಯರನ್ನು ಕೂಡ USA ಇಂದ ಕಳ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಇದು ಯಾವುದೋ ಒಂದು ಕೆಟ್ಟದರ ಮುನ್ಸೂಚನೆ ಅಂತ ಅನ್ಸೋದಿಲ್ವಾ? ನಮ್ಮಲ್ಲೇ ಹೊಡೆದಾಟ, ನಮ್ಮಲ್ಲೇ ಕಚ್ಚಾಟ, ಒಬ್ರನ್ನೊಬ್ರು ಸಾಯಿಸೋದು, ಒಬ್ರನ್ನೊಬ್ರು ಧ್ವಂಸ ಮಾಡೋದು, ಅವ್ರು ನಾಳ್ ಮಾಡೋದಕ್ಕೆ ನಾವು ಬದುಕ್ತೀವಿ ಅನ್ನೋದು, ಇವ್ರು ನಾಳ್ ಮಾಡೋದಕ್ಕೆ ನೀವು ಬದುಕಿ ಅಂತ ಧರ್ಮಗುರುಗಳು ಹೇಳ್ಕೊಡೋದು, ಇದೆಲ್ಲ ನೋಡ್ತಿದ್ರೆ ಎಲ್ಗೋಗ್ ನಿಲ್ಲುತ್ತೆ ಕೊನೆಗೆ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ. ಇದರಿಂದ ಬಚಾವಾಗ್ಬೇಕು ಅಂದ್ರೆ ಯಾರು ಬಚಾವಾಗ್ಬೇಕು, ಹೇಗೆ ಬಚಾವಾಗ್ಬೇಕು? ನಮ್ಮ ಹತ್ರ ದಾರಿಗಳಿದೆ. ಇವತ್ತು ಕೂಡ ನಾವು ಒಗ್ಗಟ್ಟಾಗಿ ಬದುಕ್ತೀವಿ, ನಿಮ್ ಪಾಡಿಗೆ ನೀವು ಏನಾದ್ರು ಮಾಡ್ಕೊಳಪ್ಪ, ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನಾವು ಒಗ್ಗಟ್ಟಾಗಿರ್ತೀವಿ ಅಂತ ಯೋಚನೆ ಮಾಡಿ ಆ ಒಗ್ಗಟ್ಟಿನಲ್ಲಿ ಬದುಕುವ ಕೆಲಸ ಮಾಡಿದ್ರೆ, ಹಿಂದಿನ ಕಾಲದಲ್ಲಿ ದೊಡ್ಡವರು ಮಾತು ಹೇಳ್ತಾ ಇದ್ರು, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ. ಆ ಬಲ ಈಗ ಎಲ್ಲರಿಗೂ ಬರುತ್ತೆ. ಇಲ್ಲ ಅಂದ್ರೆ ಬ್ರಿಟಿಷ್ ಅವ್ರು ಬಂದು 500 ವರ್ಷ ಆಳುವುದ್ರು. ಅದೇ ರೀತಿ ಈಗ ಇಲ್ಲಿರುವಂತ ರಾಜಕಾರಣಿಗಳು ಎಲ್ಲರನ್ನು ಒಡೆದು ಆಳಿ ಸಾಯಿಸಿ ಕೊನೆಗೆ ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ? ಕಾಲಜ್ಞಾನಿಗಳು ಬರೆದ್ರಲ್ಲ, ಅಲ್ಲಿಗೆ ಬಂದು ನಿಂತ್ಕೊಳ್ಳೋದು. ಧರ್ಮ ಯುದ್ಧಗಳಿಂದ ಪ್ರಪಂಚದ ಅಂತ್ಯ, ಪ್ರಪಂಚದಲ್ಲಿರುವಂತ ಜೀವರಾಶಿಗಳ ಅಂತ್ಯ ಅಂತ ಹೇಳಿದ್ರು. ಆ ಅಂತ್ಯ ಆಗೋ ಟೈಮು ಈಗ ಶುರು ಆಗ್ತಾ ಇದೆ. ಈಗ ಕಣ್ಮುಂದೆ ನೋಡ್ತಾ ಇದೀವಿ ಯಾವ ಮಟ್ಟಕ್ಕೆ ಧರ್ಮ ಯುದ್ಧಗಳು ನಡೀತಾ ಇದೆ, ಇದರ ಅಂತ್ಯ ಎಲ್ಲೂ ಹೋಗಿ ನಿಲ್ಲುತ್ತೆ ಅಂತ ಯಾರು ಕೂಡ ಜಡ್ಜ್ ಮಾಡೋಕ್ಕಾಗೋದಿಲ್ಲ. ಒಟ್ನಲ್ಲಿ ಕಾಲಜ್ಞಾನಿಗಳು ಹೇಳಿದ್ದು ನಿಜ ಆಗ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅನ್ಕೊಳ್ಳಿ. ಯಾಕೆಂದ್ರೆ ನಮ್ಮ ಪ್ರೋಗ್ರಾಮ್ಗಳಲ್ಲಿ ತುಂಬಾ ವಿಷಯಗಳನ್ನ ಕಾಲಜ್ಞಾನಕ್ಕೆ ಮ್ಯಾಚ್ ಮಾಡಿ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ಧರ್ಮ ಯುದ್ಧಗಳು ಬೇಡದೇ ಇರೋ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ದೊಡ್ಡ ಮಟ್ಟಕ್ಕೆ ಪ್ರಚಾರ ಸಿಗುತ್ತೆ. ಯಾರೋ ಒಬ್ರು ಮಾಡೋ ತಪ್ಪಿಗೆ ನೂರಾರು ಜನ ಫ್ಯೂಚರ್ ಅಲ್ಲಿ ಬಲಿಯಾಗ್ಬೇಕಾಗತ್ತೆ. ನೂರಾರು ಜನ ಅಲ್ಲ, ಕೋಟ್ಯಾಂತರ ಜನ ಬಲಿಯಾಗ್ಬೇಕಾಗತ್ತೆ. ಇವತ್ತು ಕಾಶ್ಮೀರಲ್ಲಿ ಯಾರೋ ಒಬ್ಬ ಮಾಡಿದ ತಪ್ಪಿಗೆ, ಯಾರೋ 4 ಜನ ಟೆರರಿಸ್ಟ್ ಮಾಡಿದ ತಪ್ಪಿಗೆ ದೇಶ ದೇಶಗಳೇ ಯುದ್ಧಕ್ಕೆ ನಿಲ್ಲುವಂತ ಸಂದರ್ಭ ಬಂದಿದೆ. ನೋಡ್ತಾ ಇದೀವಲ್ಲ, ಒಂದು ತಪ್ಪು ಇಡೀ ದೇಶನ ನಾಶ ಮಾಡಬಹುದು. ಅದನ್ನ ತಡೆಯೋ ಕೆಲಸ ನಮ್ಮ ಕೈಯಲ್ಲಿತ್ತು. ಅಂಥವ್ರನ್ನ ಕೆಟ್ಟ ಕೆಲಸ ಮಾಡ್ತಾ ಇದೀಯ, ನಿನಗ್ ನಾವು ಸಪೋರ್ಟ್ ಮಾಡಲ್ಲ ಅಂತ ಅಲ್ಲಿರೋರು ನಿಂತಿದ್ದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ವೇನೋ. ಮಾಡಿದ್ದನ್ನ ಅನುಭವಿಸ್ಲೇಬೇಕಾಗತ್ತೆ. ಜೊತೆಗೆ ಒಂದೊಂದ್ಸಲ ಮಾಡಿಲ್ಲ ಅಂದ್ರೆ ಅವ್ರ ಜೊತೆಗಿರೋರು ಈ ಕೆಲಸಗಳನ್ನ ಸಪೋರ್ಟ್ ಮಾಡಿದ್ದಕ್ಕಾದ್ರೂ ಆ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೇನೋ. ಈಗ ಅಂತ ಪರಿಸ್ಥಿತಿ ಎಲ್ಲರಿಗೂ ಕಾಣಿಸ್ತಾ ಇದೆ. ಆದಷ್ಟು ಮುಂದೆನಾದ್ರೂ ಸ್ವಲ್ಪ ಬದಲಾಗಿ ಒಗ್ಗಟ್ಟು ಸದ್ಯಕ್ಕೆ ನಮ್ಮ ಸುತ್ತಮುತ್ತ ಇರೋ ಕಡೆ ಶುರು ಮಾಡೋಣ. ನಾವ್ ಇಡೀ ದೇಶ ಬದಲಾಯಿಸ್ಬಿಡ್ತೀವಿ ಸಾಧ್ಯ ಇಲ್ಲ, ಇಡೀ ರಾಜ್ಯನಾದ್ರೂ ಬದಲಾಯಿಸೋಣ ಸಾಧ್ಯ ಇಲ್ಲ, ಒಂದ್ ಜಿಲ್ಲೆ ಸಾಧ್ಯ ಇಲ್ಲ, ಒಂದ್ ಊರು ಬೇಡ, ಒಂದೇ ಒಂದು ಮನೆಯಲ್ಲಿ ಬದಲಾಗೋಣ, ಮನೆ ಸುತ್ತಮುತ್ತನಾದ್ರೂ ಬದಲಾಗೋಣ. ಅವತ್ತು ಮುಂದಿನ ಪರಿಸ್ಥಿತಿಗಳು ಬದಲಾಗ್ಬೋದು. ಪ್ರಯತ್ನ ಮಾಡಿ. ಇನ್ನ ಇದೇ ತರ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ.